ನಮಸ್ಕಾರ. ಇವತ್ತು ನಾನು ಪುಟ್ಟದಾಗಿ ಒಂದು ಕತೆ ಹೇಳಬೇಕು ಅಂತ ಅನ್ನಿಸ್ತಿದೆ. ಆ ಕತೆ ಬರೋ ನೀತಿ ಪಾಠದಿಂದ ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನಮ್ಮ ಪರ್ಸ್ಪೆಕ್ಟಿವ್ಸ್ ಕೂಡ ಚೇಂಜ್ ಆಗುತ್ತೆ. ಸ್ಕಿಪ್ ಮಾಡ್ದೇ ಫುಲ್ ಎಂಡ್ ಗಂಟ ಕೇಳಿ, ಓಕೆನಾ? ಇವತ್ತಿನ ಕತೆ ಹೆಸರು ಏನು ಗೊತ್ತಾ? ತಪ್ಪಿನ ಅರಿವು ಹಾಗೂ ಬದಲಾವಣೆ. ಒಂದೂರಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವ್ನಿಗೆ ತುಂಬ ಕಷ್ಟ, ಮತ್ತು ತಿನ್ನೋಕ್ಕೂ ಏನೂ ಇರಲ್ಲ, ದುಡ್ಡಿರಲ್ಲ. ಏನಾಗುತ್ತೆ, ಒಂದಿನ ತುಂಬ ಹಸಿವಾಗುತ್ತೆ. ಅವ್ನಿಗೆ ಅದು ಹಸಿವು ತಡೆಯೋಕ್ಕಾಗ್ದೇ ಒಂದು ಅಂಗಡಿಗೆ ಹೋಗ್ಬಿಟ್ಟು ಕದ್ದು ತಿಂದ್ಬಿಡ್ತಾನೆ, ಓಕೆನಾ? ಆವಾಗ ಎಲ್ಲರೂ ಸಿಕ್ಕಾಕೊಂಡ್ಬಿಡ್ತಾನೆ ಅವನು ಎಲ್ಲರ ಕೈಲೂ, ಅಂಗಡಿಯವ್ರ ಕೈಲಿ, ಊರ ಜನರ ಕೈಲಿ. ಆಗ ಅವರೆಲ್ಲ ಬೈತಾರೆ, ಅವನನ್ನು ಕಳ್ಳ ಅಂತೆಲ್ಲ ಹೇಳ್ತಾರೆ. ಆವಾಗೇನಾಗುತ್ತೆ, ಒಂದಿನ ಅವನಿಗೆ ಅವ್ನ ತಪ್ಪು ಅರಿವಾಗುತ್ತೆ. ನಾನು ಹಿಂಗೆ ಮಾಡಬಾರ್ದು, ನನ್ಗೆ ಶಕ್ತಿ ಇದೆ, ನಾನು ದುಡಿದು ತಿನ್ನಬೇಕು ಅಂತ ಹೇಳಿ ಕೆಲಸ ಹುಡ್ಕೊಂಡು ಹೋಗ್ತಾನೆ. ಅವನಿಗೊಂದು ಕೂಲಿ ಕೆಲಸ ಸಿಗುತ್ತೆ. ಅವನು ಆರಾಮಾಗಿ ಕೆಲಸ ಮಾಡಿಕೊಂಡು ಮೂರೊತ್ತು ತಿಂದ್ಕೊಂಡು ಖುಷಿಯಾಗಿರ್ತಾನೆ. ಆದರೆ ಜನರು ಏನಿರ್ತಾರೆ ಅಲ್ಲ, ಅವರಂತೂ ಅವ್ನು ಏನು ಮುಂಚೆ ಮಾಡಿದ ತಪ್ಪಿರುತ್ತಲ್ಲ, ಆ ತಪ್ಪನ್ನೇ ಅವರು ಅವನಿಗೆ ಎತ್ತಾಕ್ತಾಯಿರ್ತಾರೆ. ಆಮೇಲೆ ಕಳ್ಳ ಅಂತ ಬೈತಿರ್ತಾರೆ ಯಾವಾಗ್ಲೂ. ಆದರೆ ಅವನು ತಲೆನೇ ಕೆಡಿಸ್ಕೊಳ್ಳಲ್ಲ. ತಲೆ ಕೆಡಿಸ್ಕೊಳ್ದೇ ಅವ್ನು ಖುಷಿಯಿಂದ ಅವ್ನ ಕೆಲಸನ ಅವ್ನು ಮಾಡ್ತಿರ್ತಾನೆ. ಒಬ್ಬ ಹುಡುಗ ಬಂದು ಕೇಳ್ತಾನೆ, ನೀನು ಹೆಂಗೆ ಇಷ್ಟು ಖುಷಿಯಾಗಿದ್ದೀಯ, ಅವರೆಲ್ಲ ನಿನ್ನನ್ನು ಕಳ್ಳ ಅಂತ ಬೈತಿದ್ದಾರೆ ಅಂತ ಅಂದಾಗ ಅವನೊಂದು ಮಾತು ಹೇಳ್ತಾನೆ, ಹೌದು ಅವ್ರು ಬೈತಿದ್ರು ನಾನ್ಯಾಕೆ ತಲೆ ಕೆಡಿಸ್ಕೊಬೇಕು, ಈಗ ನಾನೇನು ದುಡಿದು ತಿಂತಾಯಿದ್ದೀನಲ್ಲ, ಇದು ನನ್ನ ಮನಸ್ಸಾಕ್ಷಿಗೆ ತುಂಬ ಖುಷಿ ಕೊಡ್ತಿದೆ, ನಾನು ಅದಕ್ಕೆ ಅವ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಅಂತ ಹೇಳ್ತಾನೆ. ಮಾರಲ್ ಆಫ್ the story ಗೊತ್ತಾಯಿತು ತಾನೇ? ಏನಂದರೆ, ತಪ್ಪು ಕಾಮನ್, ಎಲ್ಲರೂ ಮಾಡೇ ಮಾಡ್ತೀವಿ. ಆದರೆ ಅದನ್ನು ಸರಿ ಮಾಡಿಕೊಂಡು ನಾವು ಚೇಂಜಸ್ ಮಾಡಿಕೊಂಡು ನಮ್ಮ ಮನಸ್ಸಾಕ್ಷಿಗೆ ಅದು ಒಪ್ಪುವಂಥ ರೀತಿಲಿ ನಾವಿರಬೇಕು. ಸೊ ಬೇರೆಯವರು ನಿಜ ನಮಗೊಂದು ಟೈಮಲ್ಲಿ ಅನಿಸುತ್ತೆ ಇವರು ನಮಗೆ ಬೇರೆ ವ್ಯಾಲಿಡೇಷನ್ ಬೇಕು ಅಂತ. ಬಟ್ ಆದರೆ ನಮ್ಮ ಮನಸ್ಸಾಕ್ಷಿ ಕೊಡೋ ವ್ಯಾಲಿಡೇಷನ್ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. Always remember, good things takes time. ಆ ಸ್ಟೋರಿ ಹೇಗಿತ್ತು ಅಂತ ಕಮೆಂಟ್ ಹಾಕಿ. Love yourself, believe yourself, take care yourself ಅಂತ ಹೇಳ್ತಾ ನೆಕ್ಸ್ಟ್ ಸ್ಟೋರಿ ಸಿಗ್ತೀನಿ. ಬಾಯ್.